ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ. ಬಂಧುಗಳೇ, ನಮಸ್ಕಾರ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಹಿರೂರು ಗ್ರಾಮದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದವರು, ಹಾಗೆಯೇ ಹಾಲು ಮತ ಸಮಾಜದ ಎಲ್ಲ ಬಂಧು ಬಾಂಧವರು, ಊರಿನ ಸಮಸ್ತ ಯುವಕರು, ಗುರು ಹಿರಿಯರು, ಪ್ರಮುಖವಾಗಿ ನಮ್ಮ ಟೋಪೋಜಿ ಅಣ್ಣವರು ಹಾಗೆಯೇ ಹಿರಿಯರು ಎಲ್ಲರೂ ಕೂಡಿ ನಮ್ಮ ಕಾರ್ಖಾನೆಗೆ ಆಗಮಿಸಿ ತಮ್ಮೂರಿಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಮೂರ್ತಿಯನ್ನು ಆದೇಶಿಸಿದ್ರು. ಅವರ ಆದೇಶದಂತೆ ಆ ಮೂರ್ತಿಯನ್ನು ನಮ್ಮ ಕಾರ್ಖಾನೆಯಲ್ಲಿ ಎಲ್ಲ ಕಲಾ ತಂಡದವರು ಒಟ್ಟಾಗಿ ಆ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದು, ಇಂದು ಆ ಮೂರ್ತಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆ ಹಿರೂರು ಗ್ರಾಮದ ಎಲ್ಲ ಯುವಕರಿರ್ಬೋದು, ಹಿರಿಯರಿರ್ಬೋದು, ಅತ್ಯಂತ ಆತ್ಮೀಯವಾಗಿ ಸಹೋದರತ್ವ ಭಾವದಿಂದ ನಮ್ಮೊಂದಿಗೆ ವರ್ತಿಸಿ ನಮಗೆ ಅವಕಾಶವನ್ನು ಕೊಟ್ಟು ಆಶೀರ್ವದಿಸಿದ್ದಾರೆ. ಆ ಹಿರೂರು ಗ್ರಾಮದ ಸಮಸ್ತ ಗುರು ಹಿರಿಯರಿಗೂ ಹಾಗೂ ಯುವಕರಿಗೂ ನಾವು ಸದಾ ಋಣಿಯಾಗಿರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಆ ಹಿರೂರು ಗ್ರಾಮದ ಸಮಸ್ತರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.